ನಮಸ್ಕಾರ.
ನಮಸ್ಕಾರ.
ಇವತ್ತಿನ ನಮ್ಮ ಚರ್ಚೆ ಸಂಧ್ಯಾವಂದನೆಯ ಅಂತಿಮ ಹಂತಗಳ ಬಗ್ಗೆ. ವಿಜಯೇಂದ್ರ ರಾಮನಾಥ ಭಟ್ ಅವರ ಸಂಧ್ಯಾವಂದನೆ ಅಂತರಂಗ ಪುಸ್ತಕ ಇದೆಯಲ್ಲ?
ಹೌದು.
ಅದರ ಆಧಾರದ ಮೇಲೆ ಉದ್ವಾಸನೆ, ಅಭಿವಾದನ ಮತ್ತು ಕೃಷ್ಣಾರ್ಪಣ.
ಹೌದು.
ಈ ಮೂರು ಕ್ರಿಯೆಗಳ ಆಳವಾದ ಅರ್ಥ ಏನು ಅಂತ ಸಹ ನೋಡೋಣ.
ಖಂಡಿತ. ನೋಡಿ, ಸಂಧ್ಯಾವಂದನೆ ಅನ್ನೋದು ಉಪನಯನ ಆದವರಿಗೆ ಒಂದು ನಿತ್ಯ ಕರ್ಮ, ಗೊತ್ತಲ್ಲ?
ಹೌದು.
ಇದು ಕೇವಲ ಒಂದು ರಿಚುವಲ್ ಅಲ್ಲ, ಇದೊಂದು ಆಧ್ಯಾತ್ಮಿಕ ಶಿಸ್ತು. ದೇವರ ಜೊತೆ ಒಂದು ಕನೆಕ್ಷನ್.
ಸರಿ.
ಹಾಗಾಗಿ ಈ ಕೊನೆಯ ಹಂತಗಳಿದಾವಲ್ಲ, ಅವು ಆ ಸಂಪರ್ಕವನ್ನ ಸರಿಯಾಗಿ ಗೌರವದಿಂದ ಮುಗಿಸ್ಲಿಕ್ಕೆ ತುಂಬಾನೇ ಮುಖ್ಯ.
ಹಾಗಾದ್ರೆ ಮೊದಲು ಉದ್ವಾಸನೆ ಬಗ್ಗೆ ಮಾತಾಡೋಣ. ಗಾಯತ್ರಿ ಜಪಕ್ಕೆ ನಾವು ದೇವಿಯನ್ನ ಆವಾಹನೆ ಮಾಡಿರ್ತೀವಲ್ಲ, ಆ ದೇವಿಯನ್ನ ವಾಪಸ್ ಕಳಿಸ್ಕೊಡೋದು, ಅದೇನಾ?
ಹೌದು. ಹೌದು, ಅದೇ. ಆದ್ರೆ ಕಳಿಸ್ಕೊಡೋದು ಅಂದ್ರೆ ಒಂಥರ ಸಿಂಪಲ್ ಆಗ್ಬಿಡತ್ತೆ.
ಹೋ.
ಇದು ತುಂಬಾನೇ ಗೌರವದಿಂದ ಮಾಡುವಂಥದ್ದು, ವಿನಯದಿಂದ. ಉತ್ತಮೇ ಶಿಖರೇ ದೇವಿ ಅಂತ ಮಂತ್ರ ಶುರುವಾಗುತ್ತಲ್ವಾ?
ಹಾ, ಹೌದು.
ಅಲ್ಲಿ ಅತ್ಯುನ್ನತ ಶಿಖರದಲ್ಲಿರೋ ಬ್ರಾಹ್ಮಣರಿಂದ ಪೂಜೆಗೊಳ್ಳೋ ದೇವಿಯೇ, ನಿನಗೆ ಹೇಗೆ ಅನುಕೂಲವೋ ಹಾಗೆ ಯಥಾಸುಖಂ ಗಚ್ಛ, ತರಳು ಅಂತ ಪ್ರಾರ್ಥನೆ ಮಾಡೋದು.
ಆಹಾ, ಅಂದ್ರೆ ಬರೀ ಹೋಗಿ ಬಾ ಅಂತಲ್ಲ.
ಖಂಡಿತ ಅಲ್ಲ. ನಿಮ್ಮ ಅನುಕೂಲದಂತೆ ಹೋಗಿ ಅನ್ನೋ ವಿನಯ ಇದೆಯಲ್ಲ, ಅದು ಮುಖ್ಯ. ಆಹ್ವಾನಿಸಿದ ದೇವತೆಗೆ ನಾವು ಕೊಡುವ ಗೌರವ ಅದು, ಧನ್ಯವಾದ ಹೇಳಿದ ಹಾಗೆ.
ಓಕೆ ಓಕೆ
ಆಮೇಲೆ ನಮೋ ಅನಂತಾಯ ಸಹಸ್ರಮೂರ್ತಯೇ ಅಂತ ವಿಷ್ಣು ಅಥವಾ ನರಸಿಂಹನ ಸ್ತುತಿ ಬರುತ್ತೆ. ಆ ಪರಮಾತ್ಮನ ಅನಂತ ರೂಪವನ್ನ ಸ್ಮರಿಸೋದು.
ಸರಿ. ದೇವಿಗೆ ಗೌರವ ಸಲ್ಲಿಸಿ ಕಳಿಸಿದ ಮೇಲೆ ಮುಂದಿನ ಹಂತ ಅಭಿವಾದನ. ಇದು ಒಂಥರ ನಮ್ಮ ಕಡೆಗೆ ಗಮನ ಹರಿಸಿದ ಹಾಗೆ ಅಲ್ವಾ?
ಹೌದು.
ನಮ್ಮನ್ನ ನಾವೇ ಪರಿಚಯ ಮಾಡ್ಕೊಳ್ಳೋ ಥರ ಕಾಣುತ್ತೆ.
ಹೌದು ಹೌದು. ಆದ್ರೆ ಇದು ಈಗ ನಾವು ಮೀಟಿಂಗ್ಗಳಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೋತೀವಲ್ಲ, ಆ ಥರ ಅಲ್ಲ. ಇದು ಹಿರಿಯರಿಗೆ, ದೇವತೆಗಳಿಗೆ, ಭೂಮಿಗೂ ಕೂಡ ನಮ್ಮನ್ನ ನಾವು ಗುರ್ತಿಸ್ಕೊಳ್ಳೋದು. ಇಲ್ಲಿ ಸಾಧಕ ಏನ್ ಮಾಡ್ತಾನೆ ಅಂದ್ರೆ ತನ್ನ ಪರಂಪರೆಯನ್ನ ಹೇಳ್ಕೊತಾನೆ.
ಪರಂಪರೆ ಅಂದ್ರೆ?
ಅಂದ್ರೆ ನೋಡಿ, ಪ್ರವರ ಅಂದ್ರೆ ವಂಶದ ಮೂಲ ಋಷಿಗಳು ಯಾರು ಅಂತ. ಇದು ನಮ್ಮ ಜ್ಞಾನದ ಮೂಲಕ್ಕೆ ನಮ್ಮನ್ನ ಕನೆಕ್ಟ್ ಮಾಡುತ್ತೆ.
ಓ, ನಮ್ಮ ರೂಟ್ಸ್.
ಹಾ, ಹಾಗೆ. ಆಮೇಲೆ ಗೋತ್ರ ಅಂದ್ರೆ ನಮ್ಮ ಕುಲದ ಮುಖ್ಯ ಋಷಿ, ನಮ್ಮ ಆಧ್ಯಾತ್ಮಿಕ ಫ್ಯಾಮಿಲಿ ಇದ್ದ ಹಾಗೆ.
ಸರಿ ಸರಿ.
ಆಮೇಲೆ ಸೂತ್ರ ಅಂದ್ರೆ ನಾವು ಯಾವ ವೇದದ ಶಾಖೆಯ ನಿಯಮಗಳನ್ನ ಫಾಲೋ ಮಾಡ್ತೀವಿ ಅನ್ನೋದು. ಆಮೇಲೆ ಶಾಖಾ ವೇದದ ಯಾವ ಪಾಠಕ್ರಮನ ಓದೋದು ಅಂತ. ಕೊನೆಗೆ ಶರ್ಮನಾಮ, ನಮ್ಮ ಹೆಸರು.
ಅಬ್ಬಾ, ಇಷ್ಟೆಲ್ಲ ಇದೆಯಾ ಅದರಲ್ಲಿ? ಕೇವಲ ಹೆಸರೇಳೋದಲ್ಲ.
ಖಂಡಿತ ಇಲ್ಲ. ಇದು ನಮ್ಮನ್ನ ನಮ್ಮ ಬೇರುಗಳಿಗೆ, ನಮ್ಮ ಸಂಪ್ರದಾಯಕ್ಕೆ ಗಟ್ಟಿಯಾಗಿ ಜೋಡಿಸುತ್ತೆ. ಆ ಗುರುತಿಸುವಿಕೆ ಇದೆಯಲ್ಲ, ಅದು ಮುಖ್ಯ.
ಹೌದು.
ಅಷ್ಟೇ ಅಲ್ಲ, ಕೊನೆಗೆ ಗೋ ಬ್ರಾಹ್ಮಣೇಭ್ಯ ಶುಭಂ ಭವತು ಅಂತ ಹೇಳ್ತೀವಿ. ಹಸುಗಳಿಗೆ, ಜ್ಞಾನಿಗಳಿಗೆ ಶುಭವಾಗಲಿ ಅಂತ.
ಅಂದ್ರೆ ವೈಯಕ್ತಿಕ ಗುರುತಿನ ಜೊತೆ ಸಮಾಜದ ಒಳ್ಳೆಯದಕ್ಕೂ ಪ್ರಾರ್ಥನೆ.
ನಿಖರವಾಗಿ, ಎಲ್ಲರ ಹಿತವೂ ಸೇರಿದೆ ಅದರಲ್ಲಿ.
ತುಂಬಾನೇ ಆಳವಾದ ವಿಷಯ. ಸರಿ, ಇನ್ನು ಕೊನೆ ಹಂತಕ್ಕೆ ಬರೋಣ, ಕೃಷ್ಣಾರ್ಪಣ.
ಹೆಸರಲ್ಲೇ ಇದೆ ಕೃಷ್ಣನಿಗೆ ಅರ್ಪಣೆ ಅಂತ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯ ಮತ್ತೆ ಕಾಯೇನ ವಾಚ, ಈ ಮಂತ್ರಗಳು ಇಲ್ಲಿ ಮುಖ್ಯ ಅಲ್ವಾ?
ಹೌದು.
ಇಲ್ಲಿ ಏನನ್ನು ಅರ್ಪಿಸ್ತೀವಿ? ನಾವು ಮಾಡಿದ ಪೂಜೆನ ಅಥವಾ ಕೃತಿ?
ಇಲ್ನೋಡಿ, ಒಂದು ದೊಡ್ಡ ಫಿಲಾಸಫಿ ಇದೆ. ನಾವು ಮಾಡಿದ ಇಡೀ ಸಂಧ್ಯಾವಂದನೆ ಇದೆಯಲ್ಲ, ಆ ಕ್ರಿಯೆ, ಅದರಿಂದ ಏನಾದ್ರೂ ಪುಣ್ಯ ಬಂದಿದ್ರೆ ಅದು, ಮತ್ತೆ ಮುಖ್ಯವಾಗಿ ನಮಗೆ ಗೊತ್ತಿಲ್ಲದೆ ಏನಾದ್ರೂ ತಪ್ಪುಗಳಾಗಿದ್ರೆ, ಮಂತ್ರ ಹೇಳೋದ್ರಲ್ಲಿ, ಕ್ರಿಯೆ ಮಾಡೋದ್ರಲ್ಲಿ ಏನಾದ್ರೂ ಕೊರತೆಗಳಾಗಿದ್ರೆ.
ಮಂತ್ರಹೀನಂ ಕ್ರಿಯಾಹೀನಂ.
ಹೌದು, ಆಗುತ್ತೆ ಕೆಲವೊಮ್ಮೆ. ಅದೆಲ್ಲವನ್ನು ಎಲ್ಲವನ್ನು ಪರಮಾತ್ಮನಿಗೆ, ಅಂದ್ರೆ ನಾರಾಯಣನಿಗೆ, ಕೃಷ್ಣನಿಗೆ ಅರ್ಪಿಸ್ಬಿಡೋದು. ಇದಪ್ಪ ನನ್ ಕಡೆನ ಇಷ್ಟು, ಇದನ್ನ ನೀನೇ ಸ್ವೀಕರಿಸುವಂತ.
ಅಂದ್ರೆ ನಮ್ಮ ಎಫರ್ಟ್, ಅದರ ರಿಸಲ್ಟ್ ಒಳ್ಳೇದೋ ಕೆಟ್ಟದ್ದೋ ಎಲ್ಲ ದೇವರಿಗೆ ಸರೆಂಡರ್ ಮಾಡೋದು.
ಕರೆಕ್ಟ್. ಅದೇ ಕಾಯೇನ ವಾಚ ಮನಸೇಂದ್ರಿಯ ಇರುವ ಮಂತ್ರ ಇದೆಯಲ್ಲ, ಅದು ಇನ್ನೂ ಕ್ಲಿಯರ್ ಆಗಿ ಹೇಳುತ್ತೆ. ಶರೀರದಿಂದ, ಮಾತಿನಿಂದ, ಮನಸ್ಸಿನಿಂದ, ಇಂದ್ರಿಯಗಳಿಂದ, ಬುದ್ಧಿಯಿಂದ ಅಥವಾ ನಮ್ಮ ಸ್ವಭಾವದಿಂದ ನಾವು ಏನೇ ಮಾಡಿದ್ರೂ ಅದೆಲ್ಲವನ್ನೂ ಪರಮಾತ್ಮನಾದ ನಾರಾಯಣನಿಗೆ ಅರ್ಪಣೆ ಮಾಡ್ತೀನಿ ಅಂತ. ಇದರ ಹಿಂದಿನ ಭಾವನೆ ತುಂಬಾ ಮುಖ್ಯ.
ನಾಹಂ ಕರ್ತ ಹರಿಹಿ ಕರ್ತ.
ನಾನ್ ಮಾಡಿದ್ದಲ್ಲ, ಮಾಡ್ಸಿದ್ದು ಭಗವಂತ.
ಅಹಂಕಾರವನ್ನ ಬಿಡೋದು, ನಾನ್ ಮಾಡ್ದೆ ಅನ್ನೋ ಭಾವನೆ ಇರಬಾರ್ದು.
ಹೌದು, ಅದೇ ಆ ಅಹಂಕಾರ ತ್ಯಾಗ. ನನ್ನ ಕ್ರಿಯೆ ಪರಿಪೂರ್ಣ ಆಗ್ಲಿ, ದೇವರಿಗೆ ಇಷ್ಟ ಆಗ್ಲಿ, ಪರಿಪೂರ್ಣಂ ತದಸ್ತುಮೆ ಅನ್ನೋ ಪ್ರಾರ್ಥನೆ ಕೂಡ ಸೇರಿದೆ. ನಮ್ಮ ಹೃದಯದಲ್ಲೇ ಇರೋ ಭಗವಂತನನ್ನು, ಹೃತ್ಕಮಲ ಮಧ್ಯಸ್ಥ, ಗುರುತಿಸೋದು ಕೂಡ ಇದರ ಭಾಗ.
ವಾವ್! ಹಾಗಾದ್ರೆ ಈ ಮೂರು ಹಂತಗಳು ಸೇರಿ ಸಂಧ್ಯಾವಂದನೆಗೆ ಒಂದು ಅದ್ಭುತವಾದ ಮುಕ್ತಾಯ ಕೊಡುತ್ತೆ.
ಖಂಡಿತವಾಗ್ಲು.
ಗಾಯತ್ರಿ ದೇವಿಗೆ ಗೌರವದ ವಿದಾಯ, ಉದ್ವಾಸನೆ, ನಮ್ಮ ಬೇರುಗಳನ್ನ ನೆನೆದು ಲೋಕಕಲ್ಯಾಣಕ್ಕೆ ಪ್ರಾರ್ಥನೆ, ಅಭಿವಾದನ, ಕೊನೆಗೆ ಅಹಂ ಬಿಟ್ಟು ಎಲ್ಲವನ್ನೂ ದೇವರಿಗೆ ಒಪ್ಪಿಸೋದು ಕೃಷ್ಣಾರ್ಪಣ. ಇದು ಬರೀ ಮೆಕ್ಯಾನಿಕಲ್ ಸ್ಟೆಪ್ಸ್ ಅಲ್ವೇ ಅಲ್ಲ.
ಖಂಡಿತ ಅಲ್ಲ. ಇವು ವಿನಯ, ಕೃತಜ್ಞತೆ, ನಮ್ಮ ಮೂಲದ ಜೊತೆಗಿನ ಸಂಪರ್ಕ ಮತ್ತೆ ಅಹಂಕಾರ ತ್ಯಾಗವನ್ನ ಗಟ್ಟಿ ಮಾಡ್ತವೆ. ಮೂಲ ಗ್ರಂಥದಲ್ಲಿ ಹೇಳೋ ಹಾಗೆ ಸುಮ್ನೆ ಮಾಡೋದಕ್ಕಿಂತ ಅರ್ಥ ತಿಳ್ಕೊಂಡು ಅನುಸಂಧಾನ ಮಾಡ್ತಾ, ಅಂದ್ರೆ ಆ ಅರ್ಥವನ್ನ ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಮಾಡಿದ್ರೆ ಮಾತ್ರ ಅದರ ಪೂರ್ತಿ ಲಾಭ ಸಿಗೋದು. ಅದೇ ನಿಜವಾದ ಅಂತಃಕರಣ ಶುದ್ಧಿ, ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿ.
ದಿನಾ ಮಾಡುವ ಒಂದು ಕರ್ಮವನ್ನ ಇಷ್ಟು ಪ್ರಜ್ಞಾಪೂರ್ವಕವಾಗಿ ಭಕ್ತಿಯಿಂದ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋ ಕ್ರಿಯೆಯಾಗಿ ಮಾಡ್ಬೋದು ಅಂದ್ರೆ ನಿಜಕ್ಕೂ ಅದ್ಭುತ.
ಹೌದು. ಈಗ ಒಂದು ಕೊನೆಯ ವಿಚಾರ ಯೋಚನೆ ಮಾಡೋಣವೇ?
ಹೇಳಿ.
ಮೂಲಗಳ ಪ್ರಕಾರ ಅರ್ಥ ಮಾಡ್ಕೊಂಡು ಮಾಡಿದ ಸಂಧ್ಯಾವಂದನೆ ವ್ಯಕ್ತಿಯನ್ನ ಪಿಂಡಾಂಡ ಮತ್ತೆ ಈ ಬ್ರಹ್ಮಾಂಡವನ್ನ ವಿಶ್ವ ಜೋಡಿಸ್ತೆ ಅಂತ ಹೇಳ್ತಾರಲ್ವಾ?
ಹೌದು.
ಹಾಗಾದ್ರೆ ನಾವು ನಮ್ಮ ದಿನನಿತ್ಯದ ಬೇರೆ ತೀರ ಸಾಮಾನ್ಯ ಕೆಲ್ಸಗಳನ್ನ ಕೂಡ ಅದರ ಹಿಂದಿನ ಉದ್ದೇಶವನ್ನ ಸ್ವಲ್ಪ ಯೋಚಿಸಿ ಅದನ್ನ ಕೂಡ ಭಗವಂತನಿಗೆ ಅರ್ಪಣೆ ಅನ್ನೋ ಭಾವನೆಯಿಂದ ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರೆ ಈ ಇಡೀ ವಿಶ್ವದಲ್ಲಿ ನಮ್ಮ ಸ್ಥಾನದ ಬಗ್ಗೆ ನಮ್ಮ ನೋಟ, ನಮ್ಮ ಪರ್ಸ್ಪೆಕ್ಟಿವ್ ಹೇಗೆಲ್ಲ ಬದಲಾಗ್ಬೋದು?
ಒಳ್ಳೆ ಪ್ರಶ್ನೆ, ಯೋಚನೆ ಮಾಡಬೇಕಾದ ವಿಷಯ.